ಅವರಿವರೆನ್ನದೆ ನಾವೆಲ್ಲರೂ ಒಂದು ಅಂತ ಹೇಳಿ ಒಂದೇ ವೇದಿಕೆಯಲ್ಲಿ ಕೂತಿರುವಂಥ ಎಲ್ಲ ಒಕ್ಕಲಿಗರಿಗೆ ವಿಶೇಷವಾದ ಧನ್ಯವಾದ ತಿಳಿಸ್ತೇವೆ. ಈಗ ಸೇರಕ್ಕೆ ಏನು ಕಾರಣ ಅಂದರೆ, ಭೂಮಿ ಹುಟ್ಟಿದ ಮೇಲೆ ಕೆಲವು ಪ್ರಾಣಿಗಳು, ಪಕ್ಷಿಗಳು, ಜಾತಿಗಳು ಬರ್ತಾ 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 ನಶಿಸಿ ಹೋಗ್ತವೆ. ಯಾವಾಗಲೂ ಒಂದೇ ಇರಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಊರುಗಳಲ್ಲಿ ಗುಂಪತ್ತಿಗೆ ಇದೆಯಾ? ಎಲ್ಲ ಖಾಲಿ ಆಗುತ್ತೆ. ಅದನ್ನು ಎಕ್ಸ್ಟಿಂಕ್ಟ್ ಅಂತಾರೆ ಇಂಗ್ಲೀಷಲ್ಲಿ. ಎಕ್ಸ್ಟಿಂಕ್ಟ್ ಅಂದರೆ ನಶಿಸಿ ಹೋಗುವ ವರ್ಗಗಳು ಅಂತ. ಇಡೀ ದೇಶಕ್ಕೆ ಅನ್ನ ಕೊಟ್ಟ ವರ್ಗ, ಅನ್ನ ಕೊಟ್ಟ ಜಾತಿ, ಎಲ್ಲ ಜಾತಿ ಜನಾಂಗಗಳನ್ನು ಸಂಭಾಳಿಸಿದ ಜಾತಿ, ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸಿದ ಜಾತಿ, ಎಲ್ಲರಿಗೂ ಸಹಾಯ ಹಸ್ತವನ್ನು ನೀಡುವ ಜಾತಿ ನಮ್ಮ ಜಾತಿ ಒಕ್ಕಲಿಗರು. ಈ ಒಕ್ಕಲಿಗರ ಜಾತಿ ಸಮೀಕ್ಷೆಗಳ ಮೇಲೆ ಸಮೀಕ್ಷೆ, ಹಾವನೂರು ವರದಿ ಆಯಿತು, ವೆಂಕಟಸ್ವಾಮಿ ವರದಿ ಆಯಿತು, ಅದಾದ ಇನ್ನೊಂದು ಚಿನ್ನಪ್ಪ ರೆಡ್ಡಿ ವರದಿ ಆಯಿತು, ಅದಾದಮೇಲೆ ಹಾವನೂರು ಯಾರು ಕಾಂತರಾಜು ವರದಿ ಆಯಿತು, ನಾಗಮೋಹನ್ ದಾಸ್ ಅವರ ವರದಿ ಇವಾಗ ಶುರು ಮಾಡಿದ್ದಾರೆ, ಜಯಪ್ರಕಾಶ್ ಹೆಗಡೆ ವರದಿ ಆಯಿತು. ನಾವೆಲ್ಲ ಅಂದ್ಕೊಂಡಿದ್ವಿ, ಈ ರಾಜ್ಯದಲ್ಲಿ ನಾವು ಮೂರನೇ ಜಾಗದಲ್ಲಿದ್ದೀವಿ, ಥರ್ಡ್ ಪ್ಲೇಸಲ್ಲಿದ್ದೀವಿ ಅಂದ್ಕೊಂಡಿದ್ವಿ. Third SC ST SC SC ಆದಮೇಲೆ ಎರಡು ಮೂರನೇ ಜಾಗ. ಆದರೆ ಪ್ರಭಾವಿ ಜಾತಿಗಳಲ್ಲಿ ಒಂದು 5 ನಿಮಿಷರಪ್ಪ, 5 ನಿಮಿಷ. ಪ್ರಭಾವಿ ಜಾತಿಗಳಲ್ಲಿ ನಮ್ದು ಎರಡನೇ ಜಾತಿ ಅಂದ್ಕೊಂಡಿದ್ವಿ ನಾವು. ಮೊನ್ನೆ ಜಯಪ್ರಕಾಶ್ ಹೆಗಡೆ ಎಲ್ಲ ಕಾಲಘಟ್ಟದಲ್ಲೂ ಮಾಡ್ಕೊಂಡು ಬಂದವ್ರೆ. ನಾನು ಆವಾಗ ಹೇಳಿದೆ, ಅವರಿವರೆಂದರೆ ಆ ಪಾರ್ಟಿ ಈ ಪಾರ್ಟಿ ಮತ್ತೊಂದು ಪಾರ್ಟಿ ಅನ್ನದಿರ ಎಲ್ಲರೂ ಮಾಡ್ಕೊಂಡು ಬಂದವ್ರೆ. ಸಮಿತಿ ಯಾವುದು ಸಮೀಕ್ಷೆ ವರದಿ ತಯಾರು ಮಾಡ್ಕೊಂಡು ಬಂದವ್ರೆ. ಅದು 23 24 ವರ್ಷಗಳ ನಂತರ, 25 ವರ್ಷಗಳ ನಂತರ ಇವಾಗ ನಮ್ಗೆ ಗೊತ್ತಾಗ್ತಾ ಇದೆ ನಾವು ಎಲ್ಲಿದ್ದೀವಿ ಅಂತ. ಗೊಂದಲ ಶುರುವಾಯಿತು. ಸರಿ ಇಲ್ಲ ವರದಿ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಸ್ಟಿಕ್ಕರ್ ಹಾಕಿಸಿಲ್ಲ, ಈ ಮನೆಗೆ ಹೋಗಿಲ್ಲ, ಆ ಮನೆಗೆ ಹೋಗಿಲ್ಲ, ಎಲ್ಲ ಕುತ್ಕೊಂಡು ಬರ್ಕೊಂಡ್ಬಿಟ್ಟವ್ರೆ. ಅದಲ್ಲಿ ನಿಂತೋಯ್ತು. ಅಷ್ಟರೊಳಗೆ ಕೇಂದ್ರ ಸರ್ಕಾರ ಏನ್ ಮಾಡಿತು, ಅವರು ಜಾತಿ ಗಣತಿ ಮಾಡ್ತೀವಿ, ಜನಗಣತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿಬಿಟ್ರು. ಕೇಂದ್ರ ಸರ್ಕಾರದವರು ಅನೌನ್ಸ್ ಮಾಡಿದ ಮೇಲೆ ರಾಜ್ಯ ಸರ್ಕಾರದ ವರದಿಗೆ ಮನ್ನಣೆ ಇರುವುದಿಲ್ಲ. ಹಾಗಾಗಿ ಅಲ್ಲೇ ಇದೆ, ಜಯಪ್ರಕಾಶ್ ವರದಿ ಅಲ್ಲೇ ಇದೆ. ಈ ಮಧ್ಯದಲ್ಲಿ ನಾಗಮೋಹನ್ ದಾಸ್ ಅವರನ್ನ ಉಪಯೋಗಿಸ್ಕೊಂಡು ಅದಕ್ಕೆ ಬೇರೆ ಹೆಸರು ಕೊಟ್ಟು ದೀಪಾವಳಿ పండుగ ಬೇರೆ, ಪಟಾಸು పండుగ ಬೇರೆ. అవునా? ಅಂತ ఒకటే కదా, ಬೇರೆ ಬೇರೆ ಬೇರೆ. మన ಪಟಾಸು పండుగ అంటారు, దీపావళి పండుగ అంటారు. ಅದು ಜಾತಿ ಗಣತಿ ಬೇರೆ, ಜನಗಣತಿ ಬೇರೆ, ಇದು ಸಮೀಕ್ಷೆ ಬೇರೆ, ದತ್ತಾಂಶ ಸಮೀಕ್ಷೆ ಬೇರೆ. ಹೀಗಾಗಿ ಇವತ್ತು ಸೆಪ್ಟೆಂಬರ್ 20, ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಾರೆ. ಬರ್ಬೇಕಾದ್ರೆ ನಾವೆಲ್ಲ ಏನು ಮಾಡಬೇಕು? ಎಲ್ಲೋ ಒಂದು ಕಡೆ ಚರ್ಚೆ, ನಮ್ಮ ಸಂಖ್ಯೆಯನ್ನು ಕಡಿಮೆ ತೋರಿಸಬೇಕು ಅನ್ನೋ ಭಾವನೆ ಇದ್ದಂಗಿದೆ. ನಮ್ಮ ಸಂಖ್ಯೆಯನ್ನ, ಒಕ್ಕಲಿಗರ ಸಮಾಜದ ಸಂಖ್ಯೆಯನ್ನ ಕಡಿಮೆ ತೋರಿಸುವ ಹುನ್ನಾರ ಇದೆ ಅನ್ನೋದು ನಮ್ಗೆಲ್ರಿಗೂ ಅರ್ಥ ಆಗುತ್ತೆ. ವಾಸನೆ ಬರುತ್ತೆ, ವಾಸನೆ ಬರ್ತಾ ಇಲ್ವೋ? ಹಾಗಾಗಿ ಆ ಸಂಖ್ಯೆಯನ್ನು ಯಾವುದೇ ರೀತಿಯಲ್ಲಿ ಒಂದು ಅಂಶವೂ ಕಡಿಮೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಸೇರಿದ್ದೀವಿ. ಸಮೀಕ್ಷೆದಾರರ ಮನೆಗೆ ಬಂದಾಗ ನಮ್ಮ ಕಡೆ ಮುಸ್ಲಿಂ ಒಕ್ಕಲಿಗರು ಕಡಿಮೆ ಇದ್ದಾರೆ, ಹಾಲು ಒಕ್ಕಲಿಗರು ಕಡಿಮೆ ಇದ್ದಾರೆ, ಗಂಗರ ಒಕ್ಕಲಿಗರು ಕಡಿಮೆ ಇದ್ದಾರೆ, ಅದು ಬೇರೆ ಬೇರೆ ಒಕ್ಕಲಿಗರು ಕಡಿಮೆ ಇದ್ದಾರೆ. ಆ ಜಾತಿ ಅದು ಅದೇ ಹೆಚ್ಚಿಗೆ ಎಫೆಕ್ಟ್ ಏನು ಆಗುದಿಲ್ಲ. ಆದರೆ ಎಲ್ಲರೂ ಊರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮುತುವರ್ಜಿ ವಹಿಸಿ ಅವ್ರು ನೀವೇ ಮನೆಗೆ ಕರ್ಕೊಂಡು ಹೋಗಿ, ಈ ಮನೆ ಒಕ್ಕಲಿಗರ ಮನೆ, ಈ ಮನೆಯಲ್ಲಿ ಇಷ್ಟು ಜನ ಒಕ್ಕಲಿಗರಿದ್ದಾರೆ, ಇಷ್ಟು ಓದ್ಕೊಂಡಿದ್ದಾರೆ, ಇಷ್ಟು ಆರ್ಥಿಕ ವ್ಯವಸ್ಥೆ ಇದೆ ಅವ್ರ ಮನೆಯಲ್ಲಿ ಅಂತೇಳಿ ನಾವು ಭರಿಸದೇ ಇದ್ರೆ ಕೊನೆಗೆ ಅವ್ರು ಹೇಳಿದ್ದು ಒಪ್ಕೋಬೇಕಾಗ್ತದೆ. ಮೊನ್ನೆ ಜಾತಿ ಗಣತಿ ಆದ್ರೆ ನಮ್ಮ ಮನೆಗಾರ ಬಂದೇ ಇರಲಿಲ್ಲ. ಬೆಂಗಳೂರು ನನ್ನ ಮನೆ ಬಂದಿರಲಿಲ್ಲ, ಎಲ್ಲೂ ಬಂದಿರಲಿಲ್ಲ. ಯಾರು ಸುಮಾರು ನಮ್ಮ ಮನೆ ಬಂದಿಲ್ಲ, ಯಾರ ಮನೆ ಬಂದಿರಲಿಲ್ಲ. ಬಟ್ ಪಟ್ಟಿ ಬಂದ್ಬಿಡ್ತು. ಅದಕ್ಕೆ ಯಾರು ನಮ್ಮ ಸ್ನೇಹಿತರು ಬಂದಿದ್ರು, ನಮ್ಮ ಮನೆಗೆ ಬಂದಿಲ್ಲಪ್ಪ ಅಂತ, ನೀನು ಹೇಳೇ ಬಂದ್ಬಿಡಪ್ಪ, ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ. ಹಾಗಾಗಿ ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ಇಲ್ಲಿ ಜಾತಿಯೇ ಮುಖ್ಯ, ಒಕ್ಕಲಿಗ ಸಮಾಜವೇ ಮುಖ್ಯ. ನಾವು ಗಟ್ಟಿಯಾಗಿದ್ರೆ, ಗುಂಪು ದೊಡ್ಡದಿದ್ರೆ ಬೇರೆ ಏನೇ ವ್ಯವಸ್ಥೆ ಅಡ್ಡ ಬಂದು ಎದುರಿಸುವ ಶಕ್ತಿ ಸಾಮರ್ಥ್ಯ ನಮ್ಗೆ ಸಿಗುತ್ತೆ. ಇವಾಗಲೇ ನಾವು ಒಬ್ರಿಗೊಬ್ರಿಗೆ ಮನಸ್ತಾಪ ಇಟ್ಕೊಂಡು ಸರಿಯಾಗಿ ಭರಿಸ್ತೀರಾ, ಆ ಪಾರ್ಟಿ ಈ ಪಾರ್ಟಿ, ಆ ಪಕ್ಷ ಈ ಪಕ್ಷ, ಸರ್ಕಾರ ಸರ್ಕಾರ, ಯುದ್ಧ ಮತ್ತು ಎಲ್ಲ ತೆಗೆದಾಕ್ಬಿಡಿ ಮನಸ್ಸಲ್ಲಿ. ನಾವು ಉಳಿದ್ರೆ, ಜಾತಿ ಉಳಿದ್ರೆ ಎಲ್ಲ ಉಳಿತದೆ. ಹಾಗಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಇವತ್ತು ಬಹಳ ಒಳ್ಳೆ ಬೆಳವಣಿಗೆ ಆಗಿದೆ. ಯಾವಾಗಲೂ ಕೆಂಪೇಗೌಡ ಜಯಂತಿ ಮಾಡಿದಾಗಲೂ ಇಷ್ಟು ದೊಡ್ಡ ಸಂಖ್ಯೆ ಸೇರ್ತಾ ಇರಲಿಲ್ಲ. ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಎಲ್ಲರೂ ಗಟ್ಟಿ ಕುಳುಗಳೇ ಬಂದಿದ್ದೀರಿ.
ಬುದ್ಧಿವಂತರೇ ಬಂದಿದ್ದೀರಿ, ಜವಾಬ್ದಾರಿ ಸ್ಥಾನದಲ್ಲೇ ಬಂದಿದ್ದೀರಿ. ಹಾಗಾಗಿ ಇದು ನಮ್ಮ ಜವಾಬ್ದಾರಿ ಅಂತ ಸ್ವೀಕಾರ ಮಾಡಬೇಕು ಅಂತ ನನ್ನ ಮನವಿ. ನನ್ನ ಜವಾಬ್ದಾರಿ ನನ್ನೂರೇ ಅಲ್ಲ, ಪಕ್ಕದ ಹಳ್ಳಿಗೂ ಅವ್ರು ಕರ್ಕೊಂಡು ಹೋಗ್ಬೇಕು, ಸಮೀಕ್ಷೆದ ಅಡ್ರೆಸ್ ತಗೋಬೇಕು. ರೋಣೂರು ಬಂದವನು ಕೋಟ್ಪಲ್ಲಿ ಕರ್ಕೊಂಡು ಹೋಗ್ಬೇಕು, ದೊಡ್ಡಪಲ್ಲಿ ಬಂದವನು ಚಿಕ್ಕದಪಲ್ಲಿ ಕರ್ಕೊಂಡು ಹೋಗ್ಬೇಕು. ನೋಡಪ್ಪ, ಈ ಮನೆ ಒಕ್ಕಲಿಗರ ಮನೆ ಬರ್ಕೋ, ಒಕ್ಕಲಿಗ ಇವ್ರ ಹೆಸರು ಹಿಂಗಿದೆ, ಅವ್ರ ಹೆಂಡತಿ ಹೆಸರು, ಅವ್ರ ಮಕ್ಕಳ ಹೆಸರು, ಮಕ್ಕಳು ಬೆಂಗಳೂರಾಗಿದೆ ಹೆಸರು ಬರ್ಕೋ ಅಂತ ಕೆಲಸ ಮಾಡದೇ ಇದ್ರೆ ನಾನು ಹೇಳ್ತಾ ಇದ್ದೀನಿ ನಿಮಗೆ, ನಾವು ಕಳೆದು ಹೋಗ್ತೀವಿ. ಕಳೆದು ಹೋಗಿ ಇವಾಗ ಕಳೆದು ಹೋಗ್ತೀವಿ, ಮುಂದೆ ನಶಿಸಿ ಹೋಗ್ತೀವಿ. ರಾಜಕೀಯ ವ್ಯವಸ್ಥೆ ನಿಮಗೆಲ್ಲ ಅರ್ಥ ಆಗಿದೆ, ಹೇಳಕ್ ಹೋಗಲ್ಲ ನಾವು. 25 ವರ್ಷಗಳಿಂದ ಆಗಿದ್ವಿ, 30 ವರ್ಷಗಳಿಂದ ಹೇಗಿದ್ವಿ, ಎಷ್ಟು ಜನ ಶಾಸಕರಿದ್ರು, ಲಿಂಗಾಯತರ ಚರ್ಚೆ ಶುರುವಾಗಿದೆ. ರಾಮಕೃಷ್ಣ ಹೆಗಡೆ ಕಾಲದಲ್ಲಿ, ನಿಜಲಿಂಗಪ್ಪ ಕಾಲದಲ್ಲಿ, ಜತ್ತಿ ಕಾಲದಲ್ಲಿ ಲಿಂಗಾಯತ 90 ಜನ MLAಗಳಿದ್ರು. ಎಷ್ಟು ಜನ ಇದ್ರು? 90 ಜನ. ಇವತ್ತು 47ಕ್ಕೆ ಬಂದವರು. ನೀವು ಕೋಲಾರ ಜಿಲ್ಲೆಯನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಇಡೀ ರಾಜ್ಯ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ಎಷ್ಟಿದ್ವಿ, ಎಷ್ಟು ಬರ್ತಾ ಇದ್ದೀವಿ. ಒಂದೆರಡು ಎಕ್ಸೆಪ್ಷನ್ ಇರ್ತದೆ, ಇಲ್ಲ ಅಂತ ಆದ್ರೆ ಸಂಖ್ಯಾಬಲವನ್ನು ತೋರಿಸಿ ಎದುರಿಸುವ ಕಾಲ ಬರುತ್ತೆ. ಹುಷಾರ್. ಸಂಖ್ಯಾಬಲ ತೋರಿಸಿ ಎದುರಿಸುವ ಕಾಲ ಬರುತ್ತೆ, ಇದ್ರ ಬಗ್ಗೆ ಹುಷಾರಾಗಿರಿ. ರಾಜಕೀಯ ಇವತ್ತು ಇರ್ತದೆ, ನಾಳೆ ಹೋಗ್ತದೆ. ಇವತ್ತು ಗೆದ್ದೋ ನಾಳೆ ಸೋಲ್ಲೇಬೇಕು, ನಾಳೆ ಗೆದ್ದೋ ಸೋಲ್ಲೇಬೇಕು, ಅದು ಇಂಪಾರ್ಟೆಂಟ್ ಅಲ್ಲ ಇದು. ಆದ್ರಿಂದ ನಿಮ್ಗೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಬರೀ ಸಮೀಕ್ಷೆದಾರರ ಮೇಲೆ ಬಿಟ್ಬಿಡಕ್ಕೆ ಹೋಗ್ಬೇಡಿ.